ನಮ್ಮಲ್ಲಿ ಬಹುತೇಕ ಜನರಿಗೆ ಹೂಡಿಕೆ ಅಂದರೆ ಒಂದು ಗೊಂದಲದ ವಿಷಯವಾಗಿರುತ್ತದೆ. ಕೆಲವರಿಗೆ ಅದು ಕೇವಲ ಷೇರು ಮಾರುಕಟ್ಟೆ ಅಂದರೆ ಅಪಾಯ. ಇನ್ನು ಕೆಲವರಿಗೆ ಅದು ಬಂಗಾರ, ಜಮೀನು ಅಥವಾ ಫಿಕ್ಸ್ಡ್ ಡೆಪಾಸಿಟ್ ಅಷ್ಟೇ. ಆದರೆ ಇಂದಿನ ಯುಗದಲ್ಲಿ ಒಂದು ಹೊಸ ಮಾರ್ಗ ನಮ್ಮ ಮುಂದೆ ಬಂದಿದೆ, ಅದು ETF, ಅಂದರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್. ಈ ಒಂದು ಸಾಧನದಿಂದ ನಾವು ಕೇವಲ ನಮ್ಮ ಹಣವನ್ನು ಹೂಡಿಕೆ ಮಾಡುವುದಲ್ಲ, ನಮ್ಮ ಹಣ ನಮ್ಮ ಪರ ಕೆಲಸ ಮಾಡಲಿ ಎಂದು ಕಲಿಯಬಹುದು. Passive Income ಅಂದರೆ ಇದೆ, ನಾವು ನಿದ್ರೆ ಮಾಡುತ್ತಿದ್ದಾಗಲೂ ಹಣ ಸಂಪಾದನೆ ಆಗೋದು. ನೋಡಿ, ಇಂದಿನ ಯುವಜನರ ಕನಸು ಏನು? ಸ್ವಾತಂತ್ರ್ಯ. ಹಣಕ್ಕಾಗಿ ಕೆಲಸ ಮಾಡುವುದನ್ನು ಬಿಟ್ಟು ಹಣ ನಮಗಾಗಿ ಕೆಲಸ ಮಾಡುವ ಸ್ಥಿತಿಗೆ ಬರಬೇಕು. ETF ಅದಕ್ಕೆ ದಾರಿ ತೋರಿಸುತ್ತದೆ. ಮೊದಲು ಪ್ರಶ್ನೆ ಬರುತ್ತದೆ, ETF ಅಂದ್ರೆ ಏನು? ಸರಳವಾಗಿ ಹೇಳೋದಾದ್ರೆ, ETF ಎಂದರೆ ಒಂದು ಬ್ಯಾಸ್ಕೆಟ್ ಆಫ್ ಇನ್ವೆಸ್ಟ್ಮೆಂಟ್ಸ್, ಒಂದು ಹೂಡಿಕೆ ಬಾಸ್ಕೆಟ್ನಂಥದ್ದು. ನೀವು ETF ಖರೀದಿಸಿದರೆ ನೀವು ಒಂದು ಕಂಪನಿ ಅಥವಾ ಎರಡು ಕಂಪನಿಗಳಲ್ಲಿ ಹೂಡಿಕೆ ಮಾಡ್ತಿಲ್ಲ. ನೀವು ಒಂದು ಸಂಪೂರ್ಣ ಸೂಚ್ಯಂಕ, ಇಂಡೆಕ್ಸ್, ಉದಾಹರಣೆಗೆ ನಿಫ್ಟಿ 50 ಅಥವಾ ಸೆನ್ಸೆಕ್ಸ್ನಲ್ಲಿರುವ ಎಲ್ಲ ಕಂಪನಿಗಳಲ್ಲಿ ಸ್ವಲ್ಪ ಸ್ವಲ್ಪ ಹೂಡಿಕೆ ಮಾಡ್ತೀರಿ. ಇದರಿಂದ ನಿಮಗೆ ಎರಡು ದೊಡ್ಡ ಲಾಭ. ಒಂದು, ಡೈವರ್ಸಿಫಿಕೇಶನ್, ಅಂದರೆ ನಿಮ್ಮ ಅಪಾಯ ಕಡಿಮೆ. ಎರಡನೆಯದು ಸಿಂಪ್ಲಿಸಿಟಿ, ಅಂದರೆ ನಿಮಗೆ ಪ್ರತಿ ಕಂಪನಿ ಆಯ್ಕೆ ಮಾಡುವ ತಲೆನೋವು ಬೇಡ. ಉದಾಹರಣೆಗೆ ನಿಫ್ಟಿ 50 ETF ಅನ್ನು ಖರೀದಿಸಿದರೆ ಅದು ಭಾರತದ ಟಾಪ್ 50 ಕಂಪನಿಗಳಲ್ಲಿ ಹೂಡಿಕೆ ಮಾಡುತ್ತದೆ. HDFC bank, Infosys, Reliance, TCS, ICICI bank ಎಲ್ಲವೂ ಒಳಗೊಂಡಿರುತ್ತವೆ. ಅದರರ್ಥ ಏನು ಗೊತ್ತಾ? ಭಾರತ ಬೆಳೆಯುತ್ತಾ ಹೋದಂತೆ ನಿಮ್ಮ ETF ಹೂಡಿಕೆ ಕೂಡ ಬೆಳೆಯುತ್ತೆ. ಇದನ್ನೇ ನಾವು ವೆಲ್ತ್ ಕಂಪೌಂಡಿಂಗ್ ಅಂತ ಕರೀತೀವಿ. ನಾವು ಎಷ್ಟು ಬೇಗ ಪ್ರಾರಂಭಿಸುತ್ತೇವೋ ಅಷ್ಟು ದೊಡ್ಡ ಫಲ ಇರುತ್ತೆ. ಅಂದರೆ Rule of 72 ಪ್ರಕಾರ ನಿಮ್ಮ ಹಣ ಎಷ್ಟು ವರ್ಷದಲ್ಲಿ ಡಬಲ್ ಆಗುತ್ತೆ ಅನ್ನೋದು ಸುಲಭವಾಗಿ ಕಂಡುಹಿಡಿಯಬಹುದು. ಉದಾಹರಣೆಗೆ ನೀವು 12% ರಿಟರ್ನ್ ಕೊಡುವ ETFನಲ್ಲಿ ಹೂಡಿಕೆ ಮಾಡಿದ್ರೆ 72 ಡಿವಿಷನ್ 12, 6 ವರ್ಷಗಳಲ್ಲಿ ನಿಮ್ಮ ಹಣ ಡಬಲ್ ಆಗುತ್ತೆ. ಹೀಗಾದರೆ ನೀವು 10000 ರು ಪ್ರತಿ ತಿಂಗಳು ETFನಲ್ಲಿ ಹೂಡಿಕೆ ಮಾಡಿದರೆ 20 ವರ್ಷಗಳಲ್ಲಿ ಅದು ಲಕ್ಷಾಂತರ ರೂಪಾಯಿಗಳಾಗಿ ಬೆಳೆಯಬಹುದು. ಈಗ ಕೇಳಿ, ETF ಕೇವಲ ಸಂಪತ್ತಿಗಾಗಿ ಅಲ್ಲ, ಇದು ಶಾಂತಿಗಾಗಿ ಕೂಡ. ಏಕೆಂದರೆ ನೀವು ದಿನವೂ ಮಾರುಕಟ್ಟೆ ನೋಡೋ ಅವಶ್ಯಕತೆ ಇಲ್ಲ. ನೀವು SIP ಮೂಲಕ ತಿಂಗಳಿಗೊಮ್ಮೆ ETF ಖರೀದಿಸಿ ಬಿಡಿ. ಕಾಲಕ್ರಮೇಣ ಅದು ನಿಮ್ಮ ಪರ ಕೆಲಸ ಮಾಡುತ್ತಾ ಇರುತ್ತೆ. ಅಷ್ಟೇ ಅಲ್ಲ, ETFಗೆ ಮತ್ತೊಂದು ದೊಡ್ಡ ಲಾಭ, ಅದರ ಖರ್ಚು, ಎಕ್ಸ್ಪೆನ್ಸ್ ರೇಷಿಯೋ ತುಂಬಾ ಕಡಿಮೆ. ಸಾಮಾನ್ಯ ಮ್ಯೂಚುವಲ್ ಫಂಡ್ನಲ್ಲಿ ನೀವು 1% ಅಥವಾ 2% ತನಕ ಮ್ಯಾನೇಜ್ಮೆಂಟ್ ಚಾರ್ಜ್ ಕೊಡಬೇಕು. ಆದರೆ ETFನಲ್ಲಿ ಅದು 0.1% ಅಥವಾ ಅದಕ್ಕಿಂತ ಕಡಿಮೆ. ಅಂದರೆ ನಿಮ್ಮ ಹಣ ಹೆಚ್ಚು ನಿಮ್ಮ ಬಳಿಯೇ ಉಳಿಯುತ್ತದೆ. ETF ಒಂದು ಶಾಂತ ಹೂಡಿಕೆದಾರನ ಸ್ನೇಹಿತ. ಅದು ನಿಮಗೆ ನಿರಂತರ Passive Income ಕೊಡುತ್ತೆ, ಡಿವಿಡೆಂಡ್ಸ್ ಮೂಲಕ ಹಾಗೂ ದೀರ್ಘಾವಧಿಯಲ್ಲಿ ಕ್ಯಾಪಿಟಲ್ ಗ್ರೋತ್ ಮೂಲಕ.
ಆದರೆ ಎಲ್ಲ ಹೂಡಿಕೆಗಳಂತೆಯೇ ಇಲ್ಲಿ ಸಹ ಒಂದು ನಿಯಮ ಇದೆ: ಧೈರ್ಯ ಹಾಗೂ ಸಮಯ. ETF overnight success ಕೊಡೋದಿಲ್ಲ, ಇದು ನಿಧಾನವಾಗಿ ಬೆಳೆಯುವ ಆಮೆ. ಆದರೆ ಆಮೆ ಯಾವಾಗಲೂ ಮುಗಿಸೋದು ಸ್ಪರ್ಧೆ ಗೆದ್ದು. ನಮ್ಮ ಭಾರತದ ಮಾರುಕಟ್ಟೆ ಈಗ ವೇಗವಾಗಿ ಬೆಳೆಯುತ್ತಿದೆ. ಕಳೆದ 10 ವರ್ಷಗಳಲ್ಲಿ ನಿಫ್ಟಿ 50 ETF ಸರಾಸರಿ 12-13% ರಿಟರ್ನ್ ಕೊಟ್ಟಿದೆ. ಅದೇ ಅರ್ಥದಲ್ಲಿ ಯಾರಾದರೂ 2013ರಲ್ಲಿ ಪ್ರತಿ ತಿಂಗಳು 5,000 ರೂಪೀಸ್ ETFನಲ್ಲಿ ಹೂಡಿಕೆ ಮಾಡಿದರೆ, ಅವರು ಇಂದು 20 ರೂಪೀಸ್ ಲಕ್ಷಕ್ಕಿಂತ ಹೆಚ್ಚು ಸಂಪತ್ತು ಹೊಂದಿರುತ್ತಾರೆ. ಅವರು ಷೇರು ಆಯ್ಕೆ ಮಾಡಲಿಲ್ಲ, ಮಾರುಕಟ್ಟೆ ಟೈಮ್ ಮಾಡಲಿಲ್ಲ, ಅವರು ಕೇವಲ ಡಿಸೈಪ್ಲೈನ್ ಕಾಪಾಡಿದರು. ಇದನ್ನೇ ನಾವು ಫೈನಾನ್ಷಿಯಲ್ ಫ್ರೀಡಮ್ ಅಂತ ಕರೀತೀವಿ. ಇನ್ನು ಪ್ರತಿ ತಿಂಗಳು 1,000 ರೂಪೀಸ್ ಅಥವಾ 2,000 ರೂಪೀಸ್ದಿಂದಲೇ ಪ್ರಾರಂಭಿಸಬಹುದು. ನನ್ನ ಬಳಿ ಹೆಚ್ಚು ಹಣ ಇಲ್ಲ ಅನ್ನೋದು ಕಾರಣ ಅಲ್ಲ. ETF ಒಂದು ಬಾಗಿಲು, ಅದು ದೊಡ್ಡ ಹೂಡಿಕೆದಾರರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ. ನೀವು ನೋಡ್ತೀರಾ, ಅಮೆರಿಕಾದಲ್ಲಿ ETF ಕ್ರಾಂತಿಯಾಗಿದೆ. ಅಲ್ಲಿ ಜನರು ETFಗಳ ಮೂಲಕ ನಿವೃತ್ತಿ ನಿಧಿ ನಿರ್ಮಿಸುತ್ತಿದ್ದಾರೆ. ಭಾರತದ ಜನತೆ ಕೂಡ ಅದೇ ದಾರಿಗೆ ಸಾಗುತ್ತಿದ್ದಾರೆ. ಇಂದು ಝೀರೋಧಾ, ಗ್ರೋ, HDFC securities ಎಲ್ಲೆಲ್ಲಿ ಬೇಕಾದರೂ ETF ಖರೀದಿಸಬಹುದು. ಒಮ್ಮೆ ಯೋಚಿಸಿ, ನೀವು ಪ್ರತಿ ತಿಂಗಳು 2,000 ರೂಪೀಸ್ ETFನಲ್ಲಿ ಹೂಡಿಕೆ ಮಾಡಿದರೆ, ಒಂದು ವರ್ಷದ ನಂತರ 2,400 ರೂಪೀಸ್ ಶೂನ್ಯ ಆಗುತ್ತದೆ. ಆದರೆ ಅದು ಕೇವಲ ಹಣ ಅಲ್ಲ, ಅದು ನಿಮ್ಮ ಫ್ಯೂಚರ್ ಫ್ರೀಡಮ್ ಫಂಡ್. 20 ವರ್ಷಗಳ ನಂತರ ಅದು ನಿಮ್ಮ ಕನಸುಗಳಿಗೆ ಹಣ ಕೊಡುತ್ತದೆ. ಈ ಹೂಡಿಕೆಯಿಂದ ನೀವು ನಿಮ್ಮ ಮಕ್ಕಳ ಶಿಕ್ಷಣ, ನಿವೃತ್ತಿ ಅಥವಾ ಹೊಸ ವ್ಯವಹಾರಕ್ಕೆ ಹಣ ಸಿದ್ಧಪಡಿಸಬಹುದು. ETF ಎಂದರೆ set it and forget it ಹೂಡಿಕೆ ವಿಧಾನ. ಇದು ನಿಮಗೆ ಸಮಯ ಕೊಡುತ್ತದೆ, ನಿಮ್ಮ ಜೀವನದಲ್ಲಿ ಮತ್ತಷ್ಟು ಸಾಧನೆ ಮಾಡಲು, ನಿಮ್ಮ ಆಸಕ್ತಿಗಳನ್ನು ಅನುಸರಿಸಲು. ಅಂತಿಮವಾಗಿ, ETF ಹೂಡಿಕೆ ಒಂದು ಹಣಕಾಸಿನ ತಂತ್ರವಲ್ಲ, ಅದು ಒಂದು ಮನೋಭಾವ. ಅದು ಹೇಳುತ್ತದೆ, ನನ್ನ ಭವಿಷ್ಯಕ್ಕೆ ನಾನು ಇಂದು ಕೆಲಸ ಮಾಡುತ್ತೇನೆ. ಹಣಕಾಸಿನ ಸ್ವಾತಂತ್ರ್ಯ ಎಂಬುದು ಕೇವಲ ಕೋಟಿ ರೂಪಾಯಿ ಗಳಿಸುವುದಲ್ಲ, ಅದು ಒಂದು ಶಾಂತಿ, ನಾನು ನನ್ನ ಜೀವನವನ್ನು ನನ್ನ ನಿಯಮದಲ್ಲಿ ನಡೆಸುತ್ತಿದ್ದೇನೆ ಅನ್ನುವ ತೃಪ್ತಿ. ETF ನಿಮ್ಮ ಪರದ ಹೋರಾಟಗಾರ. ಇದು ನಿಮ್ಮ ಸಹಾಯಕ. ನೀವು ಅದರಲ್ಲಿ ನಂಬಿಕೆ ಇಟ್ಟು ಸಮಯ ಕೊಟ್ಟರೆ, ಅದು ನಿಮಗೆ ನೀವು ಕನಸು ಕಂಡ ಜೀವನವನ್ನು ನೀಡುತ್ತದೆ. ಇಂದು ಪ್ರಾರಂಭಿಸಿ. ಸಣ್ಣದರಿಂದ ಪ್ರಾರಂಭಿಸಿ. ನಿರಂತರವಾಗಿರಿ. ನಾಳೆ ನೀವು ಹಿಂದಿರುಗಿ ನೋಡಿದಾಗ ನಿಮ್ಮ ಹೂಡಿಕೆಗಳು ನಿಮಗೆ ಮಾತನಾಡುತ್ತವೆ. ನೀನು ಆ ದಿನ ನಿರ್ಧಾರ ತೆಗೆದುಕೊಂಡದರಿಂದ ಇಂದು ನಾನು ನಿನ್ನ ಸ್ವಾತಂತ್ರ್ಯದ ಮೂಲವಾಗಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಫೈನಾನ್ಸ್ ವಿಡಿಯೋಸ್ ಕನ್ನಡದಲ್ಲಿ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.